ಮಾದರಿ ಪ್ರಶ್ನೆ ಪತ್ರಿಕೆ 2 2024 ಸೇಮ್ ಡಿಟೋ ಇರುತ್ತೆ. ಸ್ವಲ್ಪ ಲಾಸ್ಟ್ ಪೇಪರ್ 1ರಲ್ಲಿ ಬಂದ ಕ್ವಶನ್ಸೇ ಬಂದಾಗ ರಿಪೀಟ್ ಮಾಡಿದಾಗ ನಾನು ಫಾಸ್ಟಾಗಿ ಹೋಗ್ತೀನಿ, ಸ್ವಲ್ಪ ನೋಡ್ಕೊಳ್ಳಿ. ಮೊದಲನೇ ಪ್ರಶ್ನೆ ಬಂದು ವೃತ್ತ ಪರಿಧಿಯ ಮೇಲಿನ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ ಅಂತ ಕೊಟ್ಟಿದ್ದಾರೆ ಅಲ್ವಾ. ವೃತ್ತಕ್ಕೆ ಎಷ್ಟು ಸ್ಪರ್ಶಕ ಎಳಿಬೋದು? ಒಂದು ಬಿಂದುವಿನಲ್ಲಿ ಒಂದೇ ಒಂದು ಸ್ಪರ್ಶಕವನ್ನು ಎಳೀಲಿಕ್ಕಾಗೋದು. ಅರ್ಥ ಆಯ್ತಲ್ವಾ? ವೃತ್ತ ಇದ್ದರೆ ಅದಕ್ಕೆ ಒಂದು ಬಿಂದು ಅಂತ ತಗೊಂಡ್ರೆ ಆಗ ಆನ್ಸರ್ ಬಂದು 1. ಪ್ರಶ್ನೆ ಎ ಬಿ ಧನ ಪೂರ್ಣಾಂಕಗಳಾದಾಗ ಮಾಸಾಹ ಕೊಟ್ಟಿದ್ದಾರೆ, ಲಸಾಹ ಕೊಟ್ಟಿದ್ದಾರೆ. ಏನಿಲ್ಲ, ನಿಮಗೆ ಗೊತ್ತಿದೆ ನೋಡಿ, ಕನ್ಫ್ಯೂಸ್ ಮಾಡೋಕ್ಕೆ ಎ ಮೈನಸ್ ಬಿ ಅಂತ ಕೊಟ್ಟಿದ್ದಾರೆ. ನಿಮ್ಗೆ ಗೊತ್ತಿದೆ ಮಾಸಾಹ ಇಂಟು ಲಸಾಹ ಈಕ್ವಲ್ ಟು ಎ ಇಂಟು ಬಿ ಅಲ್ವಾ. ಹಾಂ, ನೀವು ಕಲ್ತಿರೋದು H into L is equal to ಅಲ್ವಾ, ಹೆಚ್ ಇಂಟು ಆಗ ಬಿ ಆನ್ಸರ್ ಇರುತ್ತೆ. H into L is equal to ನೀವು ಕಲ್ತಿರೋದು H into L is equal to A into B ಅಂತ ಕಲ್ತಿದ್ದೀರಾ. ಇಲ್ಲಿ ಹೆಚ್ ಅಂದರೆ ಮಸಹ, ಎಲ್ ಅಂದರೆ ಲಸಾಹ. ಅರ್ಥ ಆಯ್ತಲ್ವಾ? ಏನು ಕನ್ಫ್ಯೂಸ್ ಮಾಡಬೇಡಿ, ಕ್ವಶನ್ನ ಸ್ವಲ್ಪ ಚೆನ್ನಾಗಿ ಕೂತ್ಕೊಂಡು ಮಾಡಿ. ನೆಕ್ಸ್ಟ್ ಇದು ನೋಡಿ, ಇದು ಬಂದಿದೆ ರಿಪೀಟೆಡ್ ಕ್ವಶನ್, ಲಾಸ್ಟ್ ಟೈಮಲ್ಲೂ ಬಂದಿದೆ. A1x plus B1y plus C1. ಇಲ್ಲಿ ಸಹ ಕಂಡೀಷನ್ ಏನು? A1 by A2 is not equal to ಸಮವಲ್ಲ B1 by B2. ಎಷ್ಟು ಪರಿಹಾರ ಇರ್ತದೆ? ಬರೇ ಒಂದೇ ಒಂದು ಪರಿಹಾರ ಇದೆ ಇದು. ಆಗ ನಿಮಗೆ ಎಲ್ಲವೂ ರಿಕಾಲ್ ಬೈ ಮೂರು ಕಂಡೀಷನು ನಿಮ್ಮ ಮನಸ್ಸಿಗೆ ಬರಬೇಕು ಮಕ್ಕಳೇ. ನೆಕ್ಸ್ಟ್ ಕ್ವಶನ್, ಎನ್ನನೇ ಪದ ಕೊಟ್ಟಿದ್ದಾರೆ. 3n minus 1 ಆದಾಗ ಎಂಟನೇ ಪದ ತುಂಬ ಈಸಿ ಇದೆ. ಎನ್ ಇದ್ದ ಜಾಗಕ್ಕೆ ಏನು ಹಾಕಬೇಕು? 8 ಅಂತ ಹಾಕಿ. 8 ಮೈನಸ್ 1, 3 ಎಂಟ್ಲಿ 24, 24ರಿಂದ 1 ಕಳೆದ್ರೆ 23 ಆಯ್ತಲ್ಲ. ನೆಕ್ಸ್ಟ್ ಕ್ವಶನ್, ಪೂರ B of x is equal to x cube minus 1. ಈ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಕೇಳಿದ್ದಾರೆ. ಇದು ಘನ ಬಹುಪದೋಕ್ತಿ ಅಲ್ವಾ, ಕ್ಯೂಬ್ ಇದೆ, 3 ಇದೆ, ಆಗ ಇದರದ್ದು ಶೂನ್ಯತೆಗಳ ಸಂಖ್ಯೆ 3 ಅಂತ ಬರಿತೀರ. ಅದೇ ಥರ ವರ್ಗ ಬಹುಪದೋಕ್ತಿ ಅಂತ ಕೊಟ್ಟಿದ್ರೆ ಘಾತ ಸಂಖ್ಯೆ 2 ಇರ್ತದೆ, ಆಗ ನಾವು 2 ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಅಂತ ಬರಿತೀವಿ. ಅದೇ ಥರ ಏಕ ಬಹುಪದೋಕ್ತಿ ಕೊಟ್ಟರೆ ಅದರಲ್ಲಿ ಬರೀ ಎಕ್ಸ್ 3x 4x ಹಂಗಿರುತ್ತೆ, ಆಗ 1 ಅಂತ ಬರಿತೀರ. ನೆಕ್ಸ್ಟ್ ಕ್ವಶನ್ ಬಂದು ಒಂದು ನೇರಪಾದ ಸಿಲಿಂಡರಿನ ಘನಫಲ ಕೊಟ್ಟಿದ್ದಾರೆ. V equal to pi r square h ಅಂತ ಸೂತ್ರ ನಿಮಗೆ ಗೊತ್ತಿದೆ, ಎತ್ತರನೂ ಕೊಟ್ಟಿದ್ದಾರೆ. ನಿಮಗೆ ಗೊತ್ತು ಪಾದ ಯಾವ ಥರ ಇರುತ್ತೆ ನಮ್ಮ ಇದು, ಅದು ವೃತ್ತಾಕಾರವಾಗಿರುತ್ತೆ. ಪಾದ ಯಾವ ಥರ ಇರುತ್ತೆ ಸಿಲಿಂಡರ್ದು? ವೃತ್ತಾಕಾರ. ವೃತ್ತದ ವಿಸ್ತೀರ್ಣ ಏನು? Pi r square. ಸೂತ್ರದಲ್ಲಿ ಪೈ ಆರ್ ಸ್ಕ್ವಯರ್ ಕೇಳಿದರೆ ಪೈ ಆರ್ ಸ್ಕ್ವಯರ್ನ ಕಂಡುಹಿಡಿಬೇಕಾಗಿರೋದು. ವಿ ಹಾಕಿದ್ದೀರಾ, ಪೈ ಆರ್ ಸ್ಕ್ವಯರ್ನ ಹಾಗೆ ಬರ್ಕೊಳ್ಳಿ, ಇಂಟು ಹೆಚ್ ಕೊಟ್ಟಿದ್ದಾರೆ 10 ಅಂತ. ಭಾಗಿಸಿ 1540ನ್ನು 10ರಿಂದ ಭಾಗಿಸಿದಾಗ ನಮಗೆ 154 ಬರ್ತದೆ. ಉತ್ತರ ಸಿ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್, ವರ್ಗೀಕೃತ ದತ್ತಾಂಶಗಳ ಸರಾಸರಿಯನ್ನು ನೇರ ವಿಧಾನದಿಂದ, ಈಸಿ ಅಲ್ವಾ, ನೀವು ತುಂಬ ಲಾಸ್ಟ್ ಕ್ಲಾಸಲ್ಲಿ ಸರಾಸರಿ ಹೇಗೆ ಕಂಡುಹಿಡಿಯೋದು ಅಂತ ಕಲ್ತಿದ್ದೀರಾ. ಸೂತ್ರಗಳನ್ನ ನೋಡ್ಕೊಳ್ಳಿ, ಕನ್ಫ್ಯೂಸ್ ಮಾಡುವಂಗಿದೆ, ನೋಡಿಕೊಂಡು ಎ ಉತ್ತರ sigma F I x I divided by sigma F I. ಸ್ವಲ್ಪ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಈಗ 1 ಮೈನಸ್ ಟ್ಯಾನ್ ಸ್ಕ್ವಯರ್ 45 1 ಪ್ಲಸ್ ಟ್ಯಾನ್ ಸ್ಕ್ವಯರ್ 45ಕ್ಕೆ ಸಮಾನಾದದ್ದು. ನಿಮಗೆ ಗೊತ್ತು ಟ್ಯಾನ್ ಸ್ಕ್ವಯರ್ 45, ಟ್ಯಾನ್ 45ರ ಬೆಲೆ ಎಷ್ಟು?
1 ಮೈನಸ್ 1 ಬೆಲೆ ಟ್ಯಾನ್ 45ರದ್ದು ಒಂದಾಗಿರೋದ್ರಿಂದ 1 ಅಂತ ಹಾಕ್ತೀರಾ, ಬೈ 1 ಪ್ಲಸ್ 1 ಟ್ಯಾನ್ 45, ಕೆಳಗೇನು ಟ್ಯಾನ್ 45 ಕೇಳಿದರೆ 1ರಿಂದ 1 ಕಳೆದ್ರೆ 0, 0 ಬೈ 2 ಆಗ ಬಾಗಿಸಿದಾಗ ನಮಗೆ 0ನೇ ಬರ್ತದೆ. ನಿಮಗೆ ಆಗ ಬಾಕ್ಸ್ ನಿಮ್ಮ ಮುಂದೆ ಕಣ್ಮುಂದೆ ಬರಬೇಕು ಮಕ್ಕಳೇ. ಟ್ಯಾನ್ 0 ಬೆಲೆ ಎಷ್ಟು, ಟ್ಯಾನ್ 30 ಬೆಲೆ ಎಷ್ಟು, ಟ್ಯಾನ್ 45 ಬೆಲೆ ಎಷ್ಟು, 60 ಆ ಕಾಲಮ್ ಇದೆಯಲ್ಲ ಫಸ್ಟ್ ಕಾಲಮ್, ಅದು ಯೋಚನೆ ಬಂದುಬಿಟ್ರೆ ನಿಮಗೆ ಈಸಿಯಾಗಿ ನಿಮಗೆ ಇದು ಮಾಡ್ಬೋದು. ಅದಕ್ಕೆ ಫಸ್ಟು ನೀವು ಯಾವಾಗಲೂ ಇದನ್ನು ಬಾಯಿ ಪಾಠ ಹೊಡಿಲೇಬೇಕು, ಇನ್ನು ವಿಧಿ ಇಲ್ಲ. ಮೆಥಡ್ಸ್ ಇದೆ, ಯಾವ ಮೆಥಡ್ ಬೇಕಾದರೂ ನೀವು ಅಡಾಪ್ಟ್ ಮಾಡ್ಕೊಳ್ಬೇಕು. ಈಗ ಸೈನ್ 0ದ ಬೆಲೆ ಎಷ್ಟಾಗುತ್ತೆ? 0 ಆಗುತ್ತೆ. ಸೈನ್ 30 ಬೆಲೆ ನಿಮ್ಗೆ ಗೊತ್ತಿದೆ 1/2 ಅಂತ. ಈಗ ನನಗೆ ಬೇಕಾಗಿದ್ದು ಇಲ್ಲಿ 0 ಯಾವುದಕ್ಕೆ ಆನ್ಸರ್ಗೆ ಬರ್ತದೆ? ಸೈನ್ 0ಗೆ. ಆಗ ಸೈನ್ 0 ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ಸಮಾಂತರ ಶ್ರೇಣಿಯ ಮೊದಲನೇ ಪದ ಕೊಟ್ಟಿದ್ದಾರೆ, ಕೊನೆಯ ಪದವನ್ನು AN ಅಂತ ಕೊಟ್ಟಿದ್ದಾರೆ. ಮೊದಲನೇ ಪದ ಎ, ಕೊನೆಯ ಪದ AN ಆದಾಗ ಶ್ರೇಣಿಯ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯೋದು. ಮೊತ್ತ ಕಂಡುಹಿಡಿಯೋದು ಅಂತ ಹೇಳೋದಕ್ಕೆ SN ಸೂತ್ರ ಬರಬೇಕು. SN equal to n by 2 into A plus AN ಅಂತ ಬರಿತೀರ. ಒಂದು ವೇಳೆ ಅವರು ಈ ಕೊನೆಯ ಪದವನ್ನು ಎಲ್ ಅಂತ ಕೊಟ್ಟಿದ್ದರೆ ನೀವು ಎ ಪ್ಲಸ್ ಎಲ್ ಅಂತಲೇ ಬರಿಬೇಕು ಮಕ್ಕಳೇ. ಅಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ನಿಮಗೆ ಗೊತ್ತಿರುವಂಥದ್ದೇ. AN ಕೊಟ್ಟರೆ AN ಬರಿಬೇಕು, ಎಲ್ ಕೊಟ್ಟರೆ ಎಲ್ ಅಂತ ಬರಿಬೇಕು. ಇದೇ ಸೂತ್ರ. ಕೊನೆಯ ಪದ ಮತ್ತು ಮೊದಲ ಪದ ಕೊಟ್ಟರೆ ಇದೇ ಸೂತ್ರ. ಅರ್ಥ ಆಯ್ತಾ? ಇದೆರಡರಲ್ಲಿ ಯಾವ್ದು ಕೇಳಿದರೆ ಅದನ್ನು ನೋಡಿ ಬರಿಬೇಕು. ಅರ್ಥ ಆಯ್ತಾ? ಕನ್ಫ್ಯೂಸ್ ಮಾಡಬೇಡಿ, ಗೊತ್ತಿಲ್ಲ ಅಂತ ಬರಬೇಡಿ. AN ಅಂತ ಕಲ್ತಿಲ್ಲದಿದ್ದರೆ ಕಲ್ತ್ಕೊಳ್ಳಿ, ಅವ್ರು ಏನು ಕೊಟ್ಟಿದ್ದಾರೆ ಅದನ್ನು ನೋಡ್ಕೊಂಡು ಬರಿಬೇಕು ಉತ್ತರವನ್ನು. ನೆಕ್ಸ್ಟ್ ಪ್ರಶ್ನೆ ಇದು ನೋಡಿ, ನೀವು ತುಂಬ ಜನ ಇಲ್ಲಿ XY ಕೊಟ್ಟಿದ್ದಾರೆ ಮೇಡಮ್, ಅದು X2 Y2 ಅಂತ ಕೊಟ್ಟಿದ್ದಾರೆ, ಹೇಗೆ ಮಾಡೋದು ಅಂತ. ರೇಖಾಖಂಡದ ಮಧ್ಯಬಿಂದು ಅಂತ ಹೇಳಿದ ತಕ್ಷಣ ಬರೀ ಮಧ್ಯಬಿಂದು ಕೊಟ್ಟಿದ್ರೆ ನೀವು ಬರಿತಿದ್ರಿ. ಅಲ್ಲಿ XY ಅಂತ X1 Y1 ಅಂತ ಕೊಡಿ ಸೂತ್ರದಲ್ಲೇ ಇರುವಂಥದ್ದಲ್ವ ಮಕ್ಕಳೇ, ಅದನ್ನೇ ಬರೆದ್ರೆ ಆಯಿತು. ಏನು ಕನ್ಫ್ಯೂಸ್, ನೀವು ಕಲ್ತಿದ್ದನ್ನೇ ಕೇಳ್ತಾ ಇದ್ದಾರೆ. ಆಗ ಮಧ್ಯಬಿಂದು, ರೇಖಾಖಂಡದ ಮಧ್ಯಬಿಂದು, ನೀವು ಬರೀ ಮಧ್ಯಬಿಂದು ಅಂತ ಎಕ್ಸ್ಪೆಕ್ಟ್ ಮಾಡಬೇಡಿ. ಈಗ ನಿರ್ದೇಶಾಂಕ ಕೊಟ್ಟಿದ್ದರೂ ನೀವು ಅದಕ್ಕೆ ಅನ್ವಯಿಸ್ಲಿಕ್ಕೆ ಗೊತ್ತಿರಬೇಕು. X1 plus X2 by 2, Y1 plus Y2 by 2. ಓದಿ ಮಕ್ಕಳೇ ಪ್ರಶ್ನೆಯನ್ನು 2-3 ಸಲ ಓದಿ, ನಿಮಗೆ ಖಂಡಿತ ಮಾಡಲಿಕ್ಕಾಗತ್ತೆ. Next x plus y minus 4 equal to 0, 2x plus by minus 3 equal to. ಈ ರೇಖಾತ್ಮಕ ಯಾವುದೇ ಪರಿಹಾರ ಹೊಂದಿಲ್ಲ ಅಂತ, ಯಾವುದೇ ಪರಿಹಾರ ಹೊಂದಿಲ್ಲ, ಸಮಾಂತರ ರೇಖೆ ಕಂಡೀಷನ್ ನಿಮಗೆ ಗೊತ್ತಿದೆ ಅಲ್ವಾ? ಆಗ ಈ ಕ್ವಶನ್ಲಿ ಎರಡು ಬಂದೇ ಬಂದಿದೆ, ಈ ಪೇಪರ್ಲೂ ಎರಡು ಕ್ವಶನ್ ಬಂದಿದೆ, ಪೇಪರ್ 1ನಲ್ಲೂ ಎರಡು ಕ್ವಶನ್ ಬಂದಿದೆ. ಆಗ ಕಂಡೀಷನ್ ಪರಿಹಾರ ಹೊಂದಿಲ್ಲದಿದ್ದರೆ a1 by a2 equal to b1 by b2 is not equal to c1 by b2. c1 by c2ನ ಬಿಟ್ಟು ಹಾಕಿ, ಅದು ಬೇಡ. ಈಗ ಎ ಅಂತ ಹೇಳಿದ್ರೆ ಎಷ್ಟು ಇಲ್ಲಿ 1, ಬಿ ಅಂತ ಹೇಳಿದ್ರೆ ಎಷ್ಟು 2 ಅಲ್ವಾ? 1, ಬಿ ಅಂತ ಹೇಳಿದ್ರೆ 1 ಮೈನಸ್ 4, ಮೈನಸ್ 4 ಬೇಡ, ಅವಶ್ಯಕತೆ ಇಲ್ಲ, ಆದರೂ ಬರ್ಕೊಳ್ಳಿ. ಇಲ್ಲಿ ಬಿ, ಇದು ಮೈನಸ್ ಸಿ, ಅದು ಅವಶ್ಯಕತೆ ಇಲ್ಲ, ಬೇಡ. A1 ಅಂತ ಹೇಳಿದ್ರೆ 1 ಅಂತ ಬರಿತೀರಾ, A2 ಅಂತ ಹೇಳಿದ್ರೆ 2 ಅಂತ ಬರಿತೀರಾ, ಈಕ್ವಲ್ ಟು B1 ಅಂತ ಹೇಳಿದ್ರೆ 1, B2 ಅಂತ ಹೇಳಿದ ಜಾಗದಲ್ಲಿ ಬಿ ಅಂತ ಬರೀತೀರಿ. ಅಡ್ಡ ಗುಣಾಕಾರ ಮಾಡಿ, ಬಿ ಮತ್ತು 1ನ್ನು ಅಡ್ಡ ಗುಣಾಕಾರ ಮಾಡಿದಾಗ ಬಿ ಬರ್ತದೆ, 2 1ಲಿ 2 ಬರ್ತದೆ. ಆಗ ಈ ಅಡ್ಡ ಗುಣಾಕಾರ ಮಾಡಿ ಬಿ ಬೆಲೆ ಸಿಕ್ತು ನಿಮಗೆ. ಆಗ ಬಿಯ ಬೆಲೆ ಎಷ್ಟಾಯಿತು? 2 ಆಯಿತು. ನೆಕ್ಸ್ಟ್ ಒನ್, 24m ಮತ್ತು 36m ಉದ್ದವಿರುವ ಸಲಾಕೆಯನ್ನು ಪೂರ್ಣವಾಗಿ ಅಳೆಯಬಹುದಾದ ಸಲಾಕೆಯ ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ, ಗರಿಷ್ಠ ಉದ್ದ ಅಂತ ಕೇಳಿದ ತಕ್ಷಣ ಮಕ್ಕಳೇ HCF ಮಾಡಬೇಕು, ಅಂದರೆ ಮಾಸಾಹ ಕಂಡುಹಿಡಿಬೇಕು. ಏನು ಕನ್ಫ್ಯೂಷನ್ ಬೇಡ, ಗರಿಷ್ಠ ಉದ್ದ ಆಯಿತಾ. ಆಗ ಮಾಸಾಹ ಕಂಡುಹಿಡಿಬೇಕು ಅಂದರೆ ಅದು ಆ ಸ್ಕೇಲಿಂದನೇ ಎರಡು ಭಾಗ ಆಗುವಂಥದ್ದು ಇರಬೇಕು, ಅರ್ಥ ಆಯ್ತಲ್ಲ? ಗರಿಷ್ಠ ಉದ್ದವನ್ನು ಕಂಡುಹಿಡೀರಿ ಅಂತ. ಇದು ಅಪ್ಲಿಕೇಶನ್ ಲೆವೆಲ್ ಆಫ್ ಮಾಸಹ ಲಾಸಹ. ಈಗ ಮಾಸಹ ಕಂಡುಹಿಡಿ ಫಸ್ಟ್ 24ನ್ನು ಕಂಡುಹಿಡಿ. 2 12ಲಿ, ಎರಡೊಂದ್ಲಿ ಎರಡೆರಡ್ಲಿ, ಪುನಃ 2 6ಲಿ 12, 2 3ಲಿ 6. ಆಗ 24ರ ಅಪವರ್ತನಗಳು 2 ಇಂಟು 2 ಇಂಟು 2 ಇಂಟು 3. ಅದೇ ಥರ 36ನ್ನು ಮಾಡೋಣ. 36 2ರಿಂದ ಭಾಗಿಸಿ 2 1ಲಿ 2 8ಲಿ 16, 2 9 18, 3 3ಲಿ 9. ಆಗ 36ರ ಅಪವರ್ತನಗಳು 2 ಇಂಟು 2 ಇಂಟು 3 ಇಂಟು 3. ನೋಡಿ, ಎರಡೆರಡು ಸಲ ರಿಪೀಟ್ ಆಗಿರೋದು, 2 2 ರಿಪೀಟ್ ಆಗಿದೆ, ಅದನ್ನು ಮಾರ್ಕ್ ಮಾಡಿ. ಇಲ್ಲೊಂದು 2 ರಿಪೀಟ್ ಆಗಿದೆ, ಮಾರ್ಕ್ ಮಾಡಿ. 3 ಒಂದು ಸಲ ಮಾತ್ರ ರಿಪೀಟ್ ಆಗಿದೆ, ಅದನ್ನು ಮಾರ್ಕ್ ಮಾಡಿ. ಆಗ 2 ಇಂಟು 2 ಇಂಟು 3, 2 2 4, 4 3 ಎಷ್ಟಾಗುತ್ತೆ? 12. ಆಗ ಇದರ ಮಾಸ ಉದ್ದ ಎಷ್ಟು ಸೆಂಟಿಮೀಟರ್ನ ಶಲಾಕೆ ಬೇಕು ನಮಗೆ? 12 ಸೆಂಟಿಮೀಟರ್ ಶಲಾಕೆ ಉದ್ದ ಇರಬೇಕು, ಗರಿಷ್ಠ ಉದ್ದ ಇಷ್ಟಿರಬೇಕು ಅದನ್ನು ಅಳಿಬೇಕಾದರೆ, ಸಂಪೂರ್ಣವಾಗಿ ಅಳಿಬೇಕಾದರೆ. ನೆಕ್ಸ್ಟ್ ಪ್ರಶ್ನೆ, 13ನೇ ಪ್ರಶ್ನೆಗೆ ಹೋಗೋಣ. ಒಂದು ಘನಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. ನೋಡಿ, ಇದು ಡೈರೆಕ್ಟ್ ಕ್ವಶನ್. ಒಂದು ಮಲ್ಟಿಪಲ್ ಚಾಯ್ಸಲ್ಲಿ ಒಂದು ಬಂದಿತ್ತು. ಈ ಇದರಲ್ಲಿ ಈ ಮೇಲ್ಮೈ ವಿಸ್ತೀರ್ಣದಲ್ಲಿ 2 ಪ್ರಶ್ನೆ ಬಂದಿದೆ, ಅದನ್ನು ಕರೆಕ್ಟಾಗಿ ಯೋಚನೆ ಮಾಡಿ ಮಾಡ್ಕೋಬೇಕು. ಘನಗೋಳದ ಮೇಲ್ಮೈ ವಿಸ್ತೀರ್ಣ ಅಂತ ಹೇಳಿದ ತಕ್ಷಣ 4 pi r square ಅಂತ ಬರೀರಿ. 4 pi 100%. ಆಗ ಅದರಲ್ಲಿ ಚೆನ್ನಾಗಿ ಒನ್ ವರ್ಡ್ ಆನ್ಸರ್ ಕಲ್ತಿರಬೇಕು. P of x is equal to x square plus 7x plus k ಈ ಬಹುಪದೋಕ್ತಿಯ ಒಂದು ಶೂನ್ಯತೆ ಕೊಟ್ಟಿದ್ದಾರೆ, ಇನ್ನೊಂದು ಶೂನ್ಯತೆ ಬೆಲೆಯನ್ನು ಕಂಡುಹಿಡಬೇಕು. ಶೂನ್ಯತೆ ಅಂತ ಹೇಳಿದ ತಕ್ಷಣ ನಿಮಗೆ ಯಾವುದು ಯೋಚನೆ ಬರಬೇಕು ಅಂತ ಹೇಳಿದ್ದೀನಿ, ಆಲ್ಫಾ ಪ್ಲಸ್ ಬೀಟಾ ಬರಬೇಕು. ಇದು ಯಾವಾಗಲೂ alpha plus beta equal to minus b by a. ಒಂದು ಶೂನ್ಯತೆ ಕೊಟ್ಟಿದ್ದಾರೆ, ಅದನ್ನು 2 ಅಂತ ತಗೊಳ್ಳೋಣ. 2 plus beta equal to minus b. B ಅಂತ ಹೇಳಿದ್ರೇನು? ಎ ಅಂದರೆ 1, ಬಿ ಅಂದರೆ 7, ಪ್ಲಸ್ 7 ಇಲ್ಲಿ, ಸಿ ಅಂದರೆ ಕೆ. ಅದನ್ನು ಹಾಗೆ ಬರ್ಕೊಳ್ಳಿ. ಈಗ ಸಬ್ಸ್ಟಿಟ್ಯೂಟ್ ಮಾಡಿ, 7 ಬೈ ಮೈನಸ್ 7 ಬೈ 1, ಸೂತ್ರದಲ್ಲಿರೋ ಮೈನಸ್ ಅದು, ಆಗ ಮೈನಸ್ 7 ಬರ್ತದೆ ಬಾಕ್ಸಿದ್ರೆ 1ರಿಂದ. ಆಗ ಬೀಟಾ ಈಕ್ವಲ್ ಟು ಮೈನಸ್ 7, ಈ ಎರಡನ್ನು ಈಚೆ ತಂದಾಗ ಮೈನಸ್ 2 ಆಗುತ್ತೆ. ಆಗ ನಮ್ಗೆ ಉತ್ತರ ಬಂದು ಮೈನಸ್ 9 ಆಯಿತು. ಆಲ್ಫಾ ಗೊತ್ತಾಯಿತು, ಬೀಟಾ ಗೊತ್ತಾಯಿತು. ಈಗ alpha into beta equal to c by a, ಅರ್ಥ ಆಯ್ತಲ್ಲ? ಸಿ ಅಂತ ಹೇಳಿದ್ರೆ ಇಲ್ಲಿ ಏನು ಕೊಟ್ಟಿದ್ದಾರೆ? ಕೆ ಕೊಟ್ಟಿದ್ದಾರೆ. ಆಲ್ಫಾ ಅಂದರೆ 2, ಬೀಟಾ ಅಂದರೆ ಮೈನಸ್ 9, ಸಿ ಅಂದರೆ K by A ಅಂದರೆ 1. ಅಡ್ಡ ಗುಣಾಕಾರ ಮಾಡಿದ್ರೆ 1ರಿಂದ ಅದೇ ಬರೋದು ಮಕ್ಕಳೇ. ಆಗ -9 ಇಂಟು 2 -18 ಬರ್ತದೆ. ಕೆಯ ಬೆಲೆ ಎಷ್ಟಾಯಿತು? -18. ಈಸಿ ಇದೆಯಲ್ವಾ ಮಕ್ಕಳೇ? ಶೂನ್ಯತೆದು ಗ್ಯಾರಂಟಿ ಒಂದು ಅಂತ ಆಯಿತು. 2 ಕ್ವಶನ್ ಪೇಪರಲ್ಲಿ ರಿಪೀಟ್ ಆಗಿದೆ, ಆದರೆ ಸ್ವಲ್ಪ ಉಲ್ಟಾ ಕೇಳಿದ್ರೆ ಮಾಡೋಕ್ಕಿಲ್ಲ. ಈಗ ಶೋಧಕದ ಬೆಲೆ direct question, B square minus 4AC. ಶೋಧಕ ಬರೆದ ತಕ್ಷಣ ಅದರ ಸ್ವಭಾವವನ್ನು ವಿವೇಚಿಸಿ ಅದನ್ನು ಕಲ್ತಿರ್ಬೇಕು. ಇಲ್ಲಿ ಕೇಳಿಲ್ಲ, ಜಸ್ಟ್ ಶೋಧಕವನ್ನು ಕಂಡುಹಿಡಿದ್ರೆ ಆಯಿತು. ಎ ಬೆಲೆ ಕಂಡುಹಿಡಿ ಬರೀರಿ, ಬಿ ಸಿ 4 ಸಬ್ಸ್ಟಿಟ್ಯೂಟ್ ಮಾಡಿ. ಬಿ ಇದ್ದ ಜಾಗದಲ್ಲಿ 4, 4 ಸ್ಕ್ವಯರ್, ಇದರಲ್ಲಿ ಮೈನಸ್ ಕೊಟ್ಟಿಲ್ಲ, ಸೊ ನೀವು ಡೈರೆಕ್ಟ್ 4 ಸ್ಕ್ವಯರ್ ಅಂತ ಬರೀತೀರ. ಬಿ 4 ಇಂಟು ಎ ಅಂತ ಹೇಳಿದ್ರೆ 1, ಸಿ ಅಂತ ಹೇಳಿದ್ರೆ ಪ್ಲಸ್ 4, ಆದ್ದರಿಂದ ತೊಂದರೆ ಇಲ್ಲ. 4 4 16 ಮೈನಸ್ ಇಲ್ಲೂ 4 4 16, ಆಗ ಈಕ್ವಲ್ ಟು 16ರಿಂದ 16 ಕಳೆದ್ರೆ 0, ಡೆಲ್ಟಾ ಈಕ್ವಲ್ ಟು 0. ಇಲ್ಲಿ ಸ್ವಭಾವವನ್ನು ವಿವೇಚಿಸಿ ಕೇಳಿಲ್ಲ, ಜಸ್ಟ್ ಬರೆದ್ರೆ ಆಯಿತು. ಕೇಳಿದ್ರೆ ಅದನ್ನ ಕಲ್ತಿರ್ಬೇಕು ನೀವು, ಡೆಲ್ಟಾ 0ಗೆ ಅಂತ ಜಾಸ್ತಿ ಆದರೆ ಏನು ಅಂತ. ಇದು 2 ಮಾರ್ಕಿನ ಪ್ರಶ್ನೆ, 1 ಮಾರ್ಕಿಗೆ ಬಂದಿದೆ. CA ಮತ್ತು CB ವೃತ್ತದ ಸ್ಪರ್ಶಕಗಳಾಗಿದೆ, ಆದರೆ ಹಾಗೆ ಡಿಫಿಕಲ್ಟ್ ಲೆವೆಲ್ ಹಾಗಿರುತ್ತೆ ಅಂತಿರೋದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಈಗ ಪ್ರಶ್ನೆಯನ್ನು ಓದ್ಕೊಳ್ಳಿ. ನಮಗೆ ಸ್ಪರ್ಶಕ ಅಂತ ಕೊಟ್ಟಿದ್ದಾರೆ. CA ಮತ್ತು CB ಸ್ಪರ್ಶಕ, ಸ್ಪರ್ಶಕಗಳು ಸಮ ಅಂತ ಇರೋದು ನೀವು ಕಲ್ತಿದ್ದೀರ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸಮ. ಆಗ AC equal to BC, ವೃತ್ತಗಳು ಸ್ಪರ್ಶಕಗಳು ಸಮ ಆಗಿದೆ. ಇಲ್ಲಿ ಏನು ಕೊಟ್ಟಿದೆ, ಸ್ಪರ್ಶಕವು ಸಮ ಆದರೆ ಸಮದ್ವಿಬಾಹು ತ್ರಿಭುಜ ಆಯಿತು, ಅದಕ್ಕೆ ಅಭಿಮುಖವಾಗಿರುವಂತಹ ಕೋನಗಳು ಸಹ ಸಮ ಆಯ್ತಲ್ವಾ. ಇನ್ನೊಂದು AB equal to AC ಅಂತ ಕೊಟ್ಟಿದ್ದಾರೆ. ಆಗ ABನೂ ಸಮ ಅಂತ ಇತ್ತು, ACಗೆ ಸಮ ಅಂತ ಇತ್ತು. ಆಗ ಇದು ಮೂರು ಸಮ ಅಂತ ಆಯ್ತಲ್ಲ ಮಕ್ಕಳೇ. ಉದಾಹರಣೆಗೆ ನಾವೇನಾದರೂ ಆ್ಯಕ್ಚುಲಿ ಇಲ್ಲ, ನಾವು ಇದನ್ನು ನಂಬರ್ ತೊಗೊಳ್ಳೋದು ನಾವು ಅರ್ಥ ಆಗಲಿಕ್ಕೋಸ್ಕರ. ಇಲ್ಲಿ 6, ಇಲ್ಲಿ 6, ಇಲ್ಲಿ 6 ಅಂತ. ಈಗ ನೋಡಿ, ಆಗ ಇದೆರಡು AC ಮತ್ತು AB ಸಮ ಅಂತ ಕೊಟ್ಟಿರೋದ್ರಿಂದ AC ಸಮ BD AB ಆಗುವಾಗ ಅದು AB ಸಹ 6 ಆಗುತ್ತಲ್ವ. ಆಗ 3 ಸಹ 6 6 ಸೆಂಟಿಮೀಟ್ರ್ ಆಯ್ತಲ್ಲ. ಫಸ್ಟ್ ನಮಗೆ ಗೊತ್ತು ಸ್ಪರ್ಶಕ ಒಂದು 6 ಸೆಂಟಿಮೀಟ್ರ್ ಇದೆ, ಇನ್ನೊಂದು ಸ್ಪರ್ಶಕನೂ 6 ಸೆಂಟಿಮೀಟ್ರ್ ಅಂತ. ಅದ್ರ ಜೊತೆಗೆ ಇವರು ಬೇರೆ ಕೊಟ್ಟಿದ್ದಾರೆ AB equal to AC ಅಂತ, ಆಗ ಅದು ಸಹ 6 ಆಯಿತು. ಈಗ ಎಲ್ಲ ಬಾಹು ಸಮ ಆದಾಗ ನಾವು ಎಲ್ಲ ಕೋನಗಳು 60-60 ಡಿಗ್ರಿ ಸಮಬಾಹು ತ್ರಿಭುಜದ ಕೋನಗಳು ಅಲ್ವಾ, 60-60 ಡಿಗ್ರಿ ಆಯ್ತಲ್ವ ಈಕ್ವಿಲ್ಯಾಟ್ರಲ್ ಟ್ರಯಾಂಗಲಲ್ಲಿ, ಅರ್ಥ ಆಯ್ತಲ್ವಾ. ಈಗ ಇನ್ನೊಂದು ಇದೇ ಇದರಲ್ಲಿ ನೋಡಿ, OA ಅನ್ನು ಒಂದು ವೃತ್ತಕ್ಕೆ ಒಂದು ಲಂಬವನ್ನು ಎಳೆದ್ರೆ, ವೃತ್ತ ಕೇಂದ್ರದಿಂದ ಎಳೆದ ಲಂಬ ಅಲ್ವಾ, ಏನು ಲಂಬವಾಗಿರ್ತದೆ ಅಂತ ನೀವು ಕಲ್ತಿದ್ದೀರಲ್ವ, ಪ್ರಮೇಯದಲ್ಲಿ ಹೇಳಿದರೆ ವೃತ್ತ ಕೇಂದ್ರದಿಂದ ಎಳೆದಂತಹ ತ್ರಿಜ್ಯವು ಸ್ಪರ್ಶಕಕ್ಕೆ ಲಂಬವಾಗಿರ್ತದೆ. ಆಗ ಇದು ಲಂಬ ಆಯಿತು, OAC ಏನಾಯಿತು 90 ಡಿಗ್ರಿ ಆಯಿತು ಇಲ್ಲಿ ಅಲ್ವಾ. OAC 90 degree ಆದರೆ ನಮಗೆ ಒಂದು ಕೋನ ಗೊತ್ತಿದೆ, OA ಲಂಬ XY. ಅದೇ ಥರ ಇಲ್ಲಿ ಸಸ್ಯ OA ಲಂಬ AC ಆಗುತ್ತೆ ಮಕ್ಕಳೇ. ಆಗ ಲಂಬ ಅಂತ ಹೇಳಿದ್ರೆ ಅದೆಷ್ಟು ಡಿಗ್ರಿ ಕೋನವನ್ನು ಉಂಟು ಮಾಡ್ತದೆ, 90 ಡಿಗ್ರಿ ಕೋನವನ್ನು ಉಂಟು ಮಾಡ್ತದೆ. ಆಗ ನಾನು 90ನ್ನು, ಇಲ್ಲಿ ಒಂದು 30 ಇದೆ, 90ನ್ನು 60ರಿಂದ ಮೈನಸ್ ಮಾಡಿದ್ರೆ ಎಷ್ಟು ಬರ್ತದೆ ನನಗೆ, 30 ಡಿಗ್ರಿ ಬರ್ತದೆ. ಆಗ ಕೋನ OAB equal to 30 degree. ಇದನ್ನು ನೀವು ಹೀಗೆ ಬರಿಬೇಕಾಗತ್ತೆ. ಮ್ಯಾಥಮೆಟಿಕಲಿ ಏನು ಕೇಳಿದರೆ ಒಂದು ಒನ್ ವರ್ಡ್ ಆನ್ಸರ್ ಆದರೂ ಸಹ ಇದನ್ನು ನೀವು ಹಿಂಗೆ ಅರ್ಥೈಸ್ಕೊಂಡು ಜಸ್ಟ್ ನೀವು ಬರಿಬೇಕು ಮಕ್ಕಳೇ. ಇದನ್ನು AB ಮತ್ತು ಎಲ್ಲ ಬಾಹುಗಳು ಸಮ ಆಗಿರೋದ್ರಿಂದ ABC ಒಂದು ಸಮಬಾಹು ತ್ರಿಭುಜ, ಆದ್ದರಿಂದ ಕೋನ ಎಲ್ಲವೂ ಎಷ್ಟು ಡಿಗ್ರಿ? 60 ಡಿಗ್ರಿ ಆಗ್ತದೆ. ಇನ್ನು OAB ಕೇಳಿರೋದ್ರಿಂದ ಅದು 90 ಮೈನಸ್, ಯಾಕೆಂದರೆ ಅದು OA ಲಂಬ AC ಆಗಿರೋದ್ರಿಂದ 90 OAB equal to 90 minus BAC ಅಂತ ಬರೆದ್ರೆ ಆಯಿತು. 60 ಡಿಗ್ರಿ ಅಂತ ಮಾಡಿ ಅದನ್ನು 30 ಡಿಗ್ರಿ ಅಂತ ಬರ್ದೀನಿ. ABC. ಈಗ 90ರಿಂದ ನಾವು 60ನ್ನು ಮೈನಸ್ ಮಾಡಿದಾಗ ನಮಗೆ ಎಷ್ಟು ಬರ್ತದೆ? 30 ಡಿಗ್ರಿ ಬರ್ತದೆ. ಆಗ ಕೋನ OAB equal to 30 degree. ಅರ್ಥ ಆಯ್ತಲ್ಲ? 90 ಡಿಗ್ರಿ ಬರೋದಂತೂ ಗೊತ್ತಿದೆ ಅಲ್ವಾ? ಮುಂದಿನ ಕ್ಲಾಸಲ್ಲಿ 2 ಮಾರ್ಕಿನ ಪ್ರಶ್ನೆಗಳನ್ನು ನೋಡೋಣ. ಓಕೆ.